ನಮಸ್ತೆ, Home Cook ಚಾನಲ್ಗೆ ಸ್ವಾಗತ. ಆಲೂಗಡ್ಡೆಯಿಂದ ಮಾಡುವಂಥ ಗರಿಗರಿಯಾದ ಈ ನಮ್ಕೀನನ್ನು ಮನೆಯಲ್ಲಿ ಸುಲಭವಾಗಿ, ರುಚಿಯಾಗಿ ಹಾಗೆಯೇ ಹೆಲ್ದಿಯಾಗಿ ಮಾಡ್ಕೋಬೋದು. ಅಂಗಡಿಯಿಂದ ತರಲಿಕ್ಕೆ ಹೋದರೆ ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಹಾಗೆಯೇ ಇದು ಯಾವ ಎಣ್ಣೆಯಲ್ಲಿ ಕರೆದಿರ್ತಾರೆ ಅನ್ನೋ ಒಂದು ಭಯ ಇರುತ್ತೆ. ತುಂಬಾ ಚೆನ್ನಾಗಾಗುತ್ತೆ ನೋಡಿ, ಸ್ವಲ್ಪ ಸಮಯ ಬೇಕಾಗುತ್ತೆ. ಒನ್ ಅವರಲ್ಲಿ ಇದನ್ನು ಮಾಡಿ ಕಂಪ್ಲೀಟ್ ಮಾಡ್ಕೋಬೋದು. ಒಂದು ಕೆ ಜಿ ಆಲೂಗಡ್ಡೆಯಿಂದ ನಾನಿಲ್ಲಿ ಒಂದು ಕೆ ಜಿ ಆಲೂಗಡ್ಡೆ ತೆಗೆದುಕೊಂಡಿದ್ದೇನೆ ನೋಡಿ. ಇದು ಹೊಸ ಆಲೂಗಡ್ಡೆ. ಹೊಸ ಆಲೂಗಡ್ಡೆ ಮಾರ್ಕೆಟಲ್ಲಿ ಇವಾಗ ಚೆನ್ನಾಗಿ ಸಿಗ್ತಾ ಇದೆ. ಅದೇ ಆಲೂಗಡ್ಡೆಯಿಂದ ಚಿಪ್ಸ್ ಅಥವಾ Namkeen ಏನಾದರೂ ಮಾಡ್ಕೋಬೇಕು, ಚೆನ್ನಾಗಾಗುತ್ತೆ. ಮೊದಲಿಗೆ ಅದನ್ನು ಚೆನ್ನಾಗಿ ತೊಳ್ಕೊಂಡು ಆನಂತರ ಅದನ್ನು ಈ ಪೊಟ್ಯಾಟೊ ಪಿಲ್ಲರಿಂದ ನೀಟಾಗಿ ಸಿಪ್ಪೆಯನ್ನು ತೆಗೆದ್ಕೋಬೇಕು. ಸಿಪ್ಪೆಯನ್ನು ತೆಗೆದ ತಕ್ಷಣ ಅದನ್ನು ನೀರಲ್ಲಿ ಹಾಕಿಬಿಡಬೇಕು, ಇಲ್ಲಾಂದರೆ ಅದು ಕಲರ್ ಸ್ವಲ್ಪ ಚೇಂಜ್ ಆಗೋ ಸಾಧ್ಯತೆ ಇರುತ್ತೆ. ಮೊದಲಿಗೆ ಈ ನೀರನ್ನು ಚೆಲ್ಲಬೇಕು, ಮತ್ತೆ ಪುನಃ ಅದನ್ನು ನೀರಲ್ಲೇ ಹಾಕಿಟ್ಕೋಬೇಕು ನೋಡಿ. ಆನಂತರ ಒಂದು ಗ್ರೇಟರಿಂದ ಅದನ್ನು ಗ್ರೇಟ್ ಮಾಡ್ಕೋಬೇಕಾಗುತ್ತೆ. ಗ್ರೇಟರಲ್ಲಿ ನೋಡಿ ಮೂರು ಟೈಪಿನ ಹೋಲಿದೆ, ಅದರಲ್ಲಿ ನಾನು ದೊಡ್ಡ ಹೋಲುಂಟಲ್ಲ ಅದರಿಂದ ಗ್ರೇಟ್ ಮಾಡ್ಕೋತಾ ಇದ್ದೀನಿ ನೋಡಿ. ತುರಿದಿರುವಂಥ ಆಲೂಗಡ್ಡೆ ಸೀದಾ ನೀರಲ್ಲಿ ಬೀಳುವಂಗಿರಬೇಕು, ಆ ರೀತಿ ಗ್ರೇಟರ್ನ ಇಟ್ಕೊಂಡು ಈ ಆಲೂಗಡ್ಡೆಯನ್ನು ಗ್ರೇಟ್ ಮಾಡ್ಕೋಬೇಕು ನೋಡಿ. ಸ್ವಲ್ಪ ಉದ್ದಕ್ಕೆ ಅದನ್ನು ಗ್ರೇಟ್ ಮಾಡ್ಕೋಬೇಕು, ತಿನ್ಲಿಕ್ಕೆ ಚೆನ್ನಾಗಾಗುತ್ತೆ, ಹಾಗೆಯೇ ಅದನ್ನು ಕರಿಲಿಕ್ಕೂ ಚೆನ್ನಾಗಾಗುತ್ತೆ. ಚಿಕ್ಕ ಚಿಕ್ಕದಾಗಿ ಗ್ರೇಟ್ ಮಾಡ್ಕೋಬಾರ್ದು, ಸ್ವಲ್ಪ ಉದ್ದ ಇರೋ ಹಾಗೆ ನೋಡ್ಕೋಬೇಕು. ಇದೇ ರೀತಿಯಾಗಿ ಅಷ್ಟು ಆಲೂಗಡ್ಡೆಯನ್ನು ತುರಿದ್ಕೊಳ್ಬೇಕು ನೋಡಿ. ತುರಿದ ತಕ್ಷಣ ಅದನ್ನು ನೀರಲ್ಲಿ ಹಾಕಿರೋದ್ರಿಂದ ಅದರಲ್ಲಿ ಇರುವಂಥ ಸ್ಟಾರ್ಚ್ ಅದು ಬಿಟ್ಕೊಳ್ಳುತ್ತೆ ನೋಡಿ. ನೀರು ಕಲರ್ ಎಷ್ಟು ವೈಟ್ ಆಗಿದೆ ಅಲ್ಲ, ಇದನ್ನು ಎಷ್ಟು ಚೆನ್ನಾಗಿ ತೊಳ್ಕೊತೀವಿ ಅದನ್ನು ಎಣ್ಣೆಯಲ್ಲಿ ಕರೆದಾಗ ಅದು ಅಷ್ಟೇ ವೈಟಾಗಿ ಬರ್ತದೆ. ಏನಾದರೂ ತೊಳೆಯೋದ್ರಲ್ಲಿ ಕಂಜೂಸಿತನ ಮಾಡಿದ್ರಿ ಅಂದರೆ ಅದು ವೈಟಾಗಿ ಬರಲ್ಲ, ಕಲರ್ ಸ್ವಲ್ಪ ಡಾರ್ಕ್ ಆಗಿಬಿಡುತ್ತೆ. ಆವಾಗ ನೋಡ್ಲಿಕ್ಕೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಒಂದು ಐದರಿಂದ ಆರು ಸಲ ಇದನ್ನು ಸರಿಯಾಗಿ ತೊಳ್ಕೊಳ್ಬೇಕು. ಅದನ್ನು ಕೈಯಿಂದ ತುಂಬಾ ಹಿಚಕಬಾರ್ದು, ಸ್ವಲ್ಪ ಕೈಯಿಂದ ಅದನ್ನು ಅಲ್ಲಾಡಿಸ್ಬೇಕು ಅಷ್ಟೇ ನೋಡಿ. ನೀಟಾಗಿ ಇದನ್ನು ತೊಳ್ಕೊಂಡಿದ್ದಾಯಿತು. ಫೈನಲ್ ಆಗಿ ಇದು ನೀರಲ್ಲಿ ಹಾಕಿದಾಗ ನೋಡಿ ಕಲರ್ ಸ್ವಲ್ಪನೂ ಬಿಡ್ತಾ ಇಲ್ಲ, ನೀರು ಕಲರ್ ಹೇಗಿದೆಯೋ ಹಾಗೇ ಇದೆ. ಇಷ್ಟಾದರೆ ಸಾಕು. ಈಗ ಇದನ್ನು ಬೇರೆ ಒಂದು ಪಾತ್ರೆಯಲ್ಲಿ ತೆಗೆದುಕೊಳ್ಬೋದು. ಇದನ್ನು ತೆಗೆದ ತಕ್ಷಣ ಮತ್ತೆ ಪುನಃ ಏನು ಮಾಡಬೇಕು ಅಂದರೆ, ಕುದಿಯುತ್ತಿರುವಂಥ ಬಿಸಿ ನೀರಲ್ಲಿ ಒಂದು ಎರಡು ನಿಮಿಷ ಅದನ್ನು ಇಟ್ಬಿಟ್ಟು ತೆಗೆದುಬಿಡಬೇಕು. ಹಾಗೆ ಮಾಡೋದ್ರಿಂದ ಅದರಲ್ಲಿರುವಂಥ ಬಾಕಿ ಸ್ಟಾರ್ಚ್ ಏನಾದರೂ ಉಳಿದಿದ್ದರೆ ಅದು ಬಿಟ್ಕೊಳ್ಳುತ್ತೆ. ಆಗ Namkeen ತುಂಬಾ ವೈಟಾಗಿ ಬರುತ್ತೆ, ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ನೀರನ್ನು ಕುದಿಲಿಕ್ಕೆ ಇಟ್ಟಿದ್ದೇನೆ, ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಇದರಲ್ಲಿ ಈ ತಂಡ ನೀರಿಂದ ತೆಗೆದಿರುವಂಥ ಆಲೂಗಡ್ಡೆಯನ್ನು ಇದರಲ್ಲಿ ಹಾಕಿಬಿಟ್ಟು ಎರಡೇ ಎರಡು ನಿಮಿಷ, ಜಾಸ್ತಿ ನಿಮಿಷ ಇಟ್ಬಿಟ್ರೆ ಆಲೂಗಡ್ಡೆ ಬೆಂದೋಗ್ಬಿಡುತ್ತೆ. ಕರೆಕ್ಟಾಗಿ ಎರಡು ನಿಮಿಷ ಇಟ್ಬಿಟ್ಟು ತೆಗೆದುಬಿಡಬೇಕು. ಅದಕ್ಕೆ ಸ್ಪೂನ್ ಹಾಕಿ ಜಾಸ್ತಿಯಾಗಿ ತಿರುಗಿಸ್ಬಾರ್ದು, ಸ್ವಲ್ಪ ಅದನ್ನು ತಿರುಗಿಸ್ಬೇಕಷ್ಟೇ. ಆನಂತರ ನೋಡಿ ಅದರಲ್ಲಿರುವಂಥ ಸ್ಟಾರ್ಚ್ ಎಲ್ಲ ಬಿಟ್ಕೊಂಡು ನೊರೆ ಆಗಿಬಿಟ್ಟಿದೆ. ಕರೆಕ್ಟ್ ಎರಡು ನಿಮಿಷ ಆದ ನಂತರ ಅದನ್ನು ಎತ್ಬಿಡಬೇಕು. ಒಂದು ಜಾಳಿಗೆಯಿಂದ ಅದನ್ನು ನೀರಿಂದ ಪೂರ್ತಿಯಾಗಿ ಸೋಸ್ಬಿಟ್ಟು ತೆಗೆದುಬಿಡಬೇಕು ನೋಡಿ. ಬಿಸಿ ನೀರಿಂದ ಪೂರ್ತಿಯಾಗಿ ತೆಗೆದ ನಂತರ ಇನ್ನೊಂದು ಇಂಪಾರ್ಟೆಂಟ್ ಕೆಲಸ ಏನಂದರೆ, ಇದನ್ನೊಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಸ್ವಲ್ಪ ಒಣಗಿಸ್ಬೇಕು. ಯಾಕೆಂದರೆ ಅದರಲ್ಲಿರುವಂಥ ನೀರಿನ ಅಂಶವನ್ನು ಆರಿಸ್ಬೇಕು, ಇಲ್ಲಾಂದರೆ ಅದನ್ನು ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಎಣ್ಣೆ ಸಿಡಿಯೋಕ್ಕೆ ಶುರುವಾಗ್ಬಿಡುತ್ತೆ.
ಇದನ್ನೇನು ಬಿಸಿಲಲ್ಲೆಲ್ಲ ಒಣಗಿಸೋ ಅವಶ್ಯಕತೆ ಇಲ್ಲ. ಇದನ್ನು ಒಂದು ಕಾಟನ್ ಬಟ್ಟೆ ಮೇಲೆ ತೆಳ್ಳಗೆ ಹರಡಬೇಕು. ಫ್ಯಾನ್ ಕೆಳಗಡೆ ಒಣಗ್ಲಿಕ್ಕೆ ಬಿಟ್ಬಿಟ್ರೆ ಅರ್ಧ ಗಂಟೆಯಲ್ಲಿ ಇದು ಪೂರ್ತಿಯಾಗಿ ಡ್ರೈ ಆಗುತ್ತೆ. ನೋಡಿ, ಇದು ಪೂರ್ತಿಯಾಗಿ ಡ್ರೈ ಆಗಿದೆ. ಈಗ ಇದನ್ನು ತೆಗೆದು ಎಣ್ಣೆಯಲ್ಲಿ ಹಾಕಿ ಕರಿಬಹುದು. ಇದನ್ನು ಕರಿವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಅಂದರೆ ಎಣ್ಣೆಯಲ್ಲಿ ಹೊಗೆ ಬರುವ ಹಾಗಿರಬೇಕು. ಗ್ಯಾಸ್ ಫ್ಲೇಮನ್ನು ಹೈ ಟು ಮೀಡಿಯಮ್ ಇಟ್ಕೊಂಡು ಇದನ್ನು ಕರಿಬೇಕಾಗುತ್ತೆ. ಹಾಕಿದ ತಕ್ಷಣ ಸ್ಪೂನನ್ನು ಹಾಕಕ್ಕೆ ಹೋಗಬಾರ್ದು. ಒಂದು ನಿಮಿಷ ಬಿಟ್ಟು ನಿಧಾನಕ್ಕೆ ಸ್ಪೂನಿಂದ ಸ್ಟರ್ ಮಾಡಬೇಕು. ಇದನ್ನು ನೋಡಿ ಹೈ ಟು ಮೀಡಿಯಮ್ ಫ್ಲೇಮಲ್ಲೇ ಕರಿಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಬಿಟ್ರೆ ಅದು ಎಣ್ಣೆಯನ್ನು ಹೀರ್ಕೊಬಿಡುತ್ತೆ. ಅದರಲ್ಲಿ ಹೇಳುವಂಥ ನೊರೆ ಕಮ್ಮಿ ಆಗಬೇಕು, ಹಾಗೆಯೇ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು, ತುಂಬ ಕ್ರಿಸ್ಪಿ ಆಗಬೇಕು. ಇದನ್ನು ಸ್ಪೂನಿಂದ ಸ್ಟರ್ ಮಾಡುವಾಗ ಗೊತ್ತಾಗುತ್ತೆ, ಒಳ್ಳೆ ಅವಾಜ್ ಬರ್ತದೆ. ಅಷ್ಟಾದರೆ ಸಾಕು, ಇದನ್ನು ಎಣ್ಣೆಯಿಂದ ತೆಗೆದುಬಿಡ್ಬೋದು. ನೋಡಿ, ಇದೇ ರೀತಿಯಾಗಿ ಎಲ್ಲ ಆಲೂಗಡ್ಡೆ ಪೀಸ್ಗಳನ್ನು ಫ್ರೈ ಮಾಡಿ ತೆಗೆದುಕೊಳ್ಬೇಕು. ನೋಡಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇದು ಹಾಕುವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಹಾಗೆಯೇ ಇದನ್ನು ಫ್ರೈ ಮಾಡುವಾಗ gas flame high to medium ಇರಬೇಕು. ಆನಂತರ ಇದನ್ನೇನಾದರೂ ಲೋ ಫ್ಲೇಮಲ್ಲಿ ನೀವು ಕರಿಯೋಕ್ಕೆ ಹೋದರೆ ಅದು ಎಣ್ಣೆಯನ್ನು ಹೀರ್ಕೊಂಡು ಬಿಡುತ್ತೆ, ತಿನ್ಲಿಕ್ಕೆ ಸ್ವಲ್ಪನೂ ಚೆನ್ನಾಗಾಗಲ್ಲ. ಪೂರ್ತಿಯಾಗಿ ಕರಿದಾಯಿತು ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಹಾಗೆಯೇ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ಎಣ್ಣೆ ಹೀರ್ಕೊಂಡಿಲ್ಲ. ಈಗ ಅದು ಸ್ವಲ್ಪ ಬಿಸಿ ಇರುವಾಗಲೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಸಿಹಿಯಾಗಿ ಅಷ್ಟೇ ಮಾಡ್ತಾ ಇರೋದ್ರಿಂದ ಕೇವಲ ಸಕ್ಕರೆ ಪುಡಿ ಅಷ್ಟೇ ಹಾಕ್ತಾಯಿದ್ದೀನಿ. ನೀವೇನಾದರೂ ಖಾರ ಆಗಿ ಮಾಡೋದಿದ್ರೆ ಮೆಣಸಿನ ಹಿಟ್ಟು ಮತ್ತು ಬೇಕಾಗಿರುವಂಥ ಫ್ಲೇವರಿನ ಮಸಾಲೆ ಪೌಡ್ರನ್ನು ಹಾಕಿ ಇದಕ್ಕೆ ಸರಿಯಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದು ಸ್ವಲ್ಪ ಬಿಸಿ ಇರುವಾಗಲೇ ಇದಕ್ಕೆ ಉಪ್ಪು ಮತ್ತು ಮಸಾಲೆಯನ್ನು ಹಾಕಿಬಿಡಬೇಕು. ಆವಾಗಲೇ ಅದು ಸರಿಯಾಗಿ ಅಂಟ್ಕೊಳ್ಳುತ್ತೆ. ಕೊನೆಯದಾಗಿ ಇದಕ್ಕೆ ಸ್ವಲ್ಪ ಶೇಂಗಾ ಬೀಜ ಮತ್ತು ಕರಿಬೇವಿನ ಎಲೆಯನ್ನು ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಶೇಂಗಾ ಬೀಜ ನೋಡಿ, ಒಂದು ಎರಡು ನಿಮಿಷ ಕಾದೆಣ್ಣೆಯಲ್ಲಿ ರೀತಿ ಇಟ್ಟಾಗ ಅದು ಅಲ್ಲೇ ಫ್ರೈ ಆಗುತ್ತೆ, ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಅಷ್ಟಾದ ನಂತರ ಕರಿಬೇವಿನ ಎಲೆಯನ್ನು ಹಾಕಿ ಫ್ರೈ ಮಾಡಿ ಎಣ್ಣೆಯಿಂದ ತೆಗೆದುಬಿಡಬೇಕು. ಎಣ್ಣೆಯನ್ನು ಪೂರ್ತಿಯಾಗಿ ಇಳಿಸಿಬಿಟ್ಟು ಅದನ್ನು ಆಲೂಗಡ್ಡೆ ಜೊತೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಅದ್ರ ಸೌಂಡನ್ನು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತಲ್ವ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಹಾಗೆಯೇ ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಸುಲಭವಾಗಿ ಮಾಡ್ಕೊಳ್ಬೋದು. ರೆಸಿಪಿ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ರುಚಿಯಾಗಿರುವಂಥ ರೆಸಿಪಿಯೊಂದಿಗೆ.